ನಾಯಕರಿಗೆ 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 ನಾಯಕರಿಗೆ.
ನಿಲ್ಸಿ ನಿಲ್ಸಿ, ತಡಿ ತಡಿ. ಏನಿದೆಲ್ಲ? ನೀವೆಲ್ಲ ಇಲ್ಲಿ
ನಿಮ್ಮನ್ನು ನೋಡಕ್ಕೆ ಅಂತಲೇ ಬಂದಿದ್ದೀವಿ. ಇವತ್ತಿನ ಸಮಾಜಕ್ಕೆ ನಿಮ್ಮಂಥ ನಾಯಕರ ಅವಶ್ಯಕತೆ ತುಂಬಾ ತುಂಬಾನೇ ಇದೆ.
ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಗೂಂಡಾಗಳಿಂದ ನನ್ನ ಸಂಸಾರದನ್ನೆಲ್ಲ ಕಳ್ಕೊಂಡು ಪಾಪಿ ಚಿರಾಯು ಅಂತ ಇನ್ನೂ ಬದುಕ್ತಾ ಇದ್ದೀನಿ. ಗೂಂಡಾಗಿರಿ ಬಿಟ್ಬಿಟ್ಟು ಮನುಷ್ಯಾಗಿ ಬಾಳು ಅಂತ ಹೇಳಿದ್ದಕ್ಕೆ ನನ್ನ ಹೆಂಡತಿ ಮಕ್ಕಳನ್ನೇ ಕೊಂದ್ಬಿಟ್ಟ ಮುತ್ತಪ್ಪ. ಇವತ್ತು ನಾವು ಬಂದಿರೋದು ನಮ್ಗಾಗಿರೋ ಅನ್ಯಾಯಕ್ಕೆ ಸೇಟ್ ತೀರಿಸ್ಕೋಬೇಕು ಅಂತ ಅಲ್ಲ. ಒಂದು ಹೆಣ್ಣಿನ ಶೀಲ ಉಳಿಸಿ ಈ ಊರಿನ ಮಾನ ಕಾಪಾಡೋದಕ್ಕೆ ನಾವೆಲ್ಲ ನಿಮಗೆ ಕೃತಜ್ಞತೆ ಹೇಳಕ್ ಬಂದಿದ್ದೀವಿ.
ಯಾವ ಕ್ಷಣದಲ್ಲಿ ಯಾವ ರೌಡಿ ಬಂದು ನಮಗೆ ಚಾಕು ಹಾಕ್ತಾನೋ, ಯಾವ ರೌಡಿ ಬಂದು ನಮ್ಮ ಹೆಣ್ಮಕ್ಳು ಹೊತ್ಕೊಂಡು ಹೋಗ್ತಾನೋ ಅಂತ ಹೆದರಿ ನಮ್ ಜೀವನ ಅಂಗೈಲಿ ಇಟ್ಕೊಂಡು ಬದುಕ್ತಾ ಇದೀವಿ ನಾಯಕ್ರೆ.
ಏನೋ ದೇವ್ರು ಬಂದಾಗ ನಮ್ಮ ಊರಿಗೆ ಬಂದಿದ್ದೀರಾ, ಇನ್ಮೇಲೆ ನಮ್ ಕಷ್ಟ ಸುಖ ಎಲ್ಲ ನಿಮ್ಗೆ ಸೇರಿದ್ದು.
ಹೋಗ್ ಬನ್ನಿ, ನಮಸ್ಕಾರ.
ನೋಡಿ, ಇಡೀ ಊರ್ನ ಕಿತ್ತು ತಿಂತಾರ ಗೂಂಡಾಗಳು ಇವರೇ. ನೀವು ಮುತ್ತಪ್ಪಂಗೆ ಹೊಡೆದ್ರಲ್ಲ, ಅದಕ್ಕೆ ಇವ್ರು ಬಂದಿರೋದು.
ಏ ನನ್ ಮಗ ಜೀವ ಸಹಿತ ಬಿಡಬಾರ್ದು, ಉಡಾಯ್ತು ಇವನ್ನ.
ತಳ್ಳಯ್ಯವ್ವ, ಅದ್ಯಾಕ?
ಮೆಣಸಿನ್ಕಾಯಿನ ಅತ್ತಾಗಿತ್ತಾಗ ಹೋಯ್ತಾವೆ ನೋಡು, ಸರಿಯಾಗಿ ಹಾಕು, ನುಣ್ಣಗಾಗ್ಬೇಕೆಲ್ಲ.
ಅಯ್ಯ, ನಿಂಗೇನಾಕೈತಿ ಅವ್ವ? ತಳ್ಳಂತಂದ್ರೆ ಕೇಳಂಗಿಲ್ಲ ಏನ್ ನೀನು? ಅಯ್ಯೋ, ಯವ್ವ, ಯವ್ವ.
ನಾಯಕ್ರೆ, ನಿಮ್ಗೇನಾಗ್ಲಿಲ್ಲ ತಾನೆ?
ನಾಯಕ್ರೆ,
ಬರೀ ಹೇಡಿಗಳೇ ತುಂಬಿದ್ದ ಈ ಊರಲ್ಲಿ ನಿಜವಾದ ಗಂಡು ಅಂತ ನೋಡಿದ್ದು ನಿಮ್ಮೊಬ್ಬರನ್ನೇ ನಾಯಕರೇ.
ನರಸಿಂಹನಾಯಕರಿಗೆ, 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 ನರಸಿಂಹನಾಯಕರಿಗೆ.
ಏನು ಹೆದರ್ಬೇಕಾಗಿಲ್ಲ. He will be all right. ಬರ್ತೀನಿ.
ಇಸ್ಕೋ ಇಸ್ಕೋ. ಪ್ರೇಮ, ಯಾಕೆ ಅಳ್ತಾ ಇದೀಯಾ? ಈಗೇನಾಯ್ತು
ಇನ್ನೇನಾಗ್ಬೇಕು? ಅವತ್ತು ನನ್ನನ್ನು ಬಿಡಿಸ್ಕೊಳಕ್ಕೆ ನೀವ್ ಅವ್ರ ಜೊತೆ ಜಗಳ ಆಡಿ ಆ ಮುತ್ತಪ್ಪನಿಗೆ ಬೋರ್ಡ್ ಹೊಡೆಸ್ದೆ ಹೋಗಿದ್ದಿದ್ರೆ ಹೀಗೆಲ್ಲ ಆಗ್ತಾನೆ ಇರ್ಲಿಲ್ಲ.
ಅಂದ್ರೆ ನಿನ್ ಮಾತನ್ನ ಅರ್ಥ? ನಿನ್ನ ಹೊತ್ಕೊಂಡು ಹೋಗಿದಾರಂತ ಗೊತ್ತಿದ್ರು ನಾನು ಬಳೆ ತೊಟ್ಕೊಂಡು ಮನೆಯಲ್ಲೇ ಬಿದ್ದಿರ್ಬೇಕಾಯ್ತಾ?
ಊರ್ ಜನ ಎಲ್ಲ ಮನೆ ಬಾಗಿಲಿಗೆ ಬಂದು ಏನ್ ಹೇಳಿದ್ರು? ಇನ್ ಮುಂದಾದ್ರೂ ನಮ್ಮೂರ್ ಹೆಣ್ಮಕ್ಳು ಮಾನ ಹಾಳಾಗ್ಲಿದ್ದಂಗೆ ನಮ್ಮೂರ್ ಮರ್ಯಾದೆ ಕಾಪಾಡಿದ್ರು ಅಂತ ಬಾಯ್ ತುಂಬ ಹೊಗಳಿಲ್ವಾ?
ಹಾಗ್ ಹೊಗಳಿದ್ ಜನ ನಾಯಕರನ್ನ ಅಟ್ಟಿಸ್ಕೊಂಡ್ ಹೋಗ್ತಿದ್ದಾಗ ನಿಂತು ತಮಾಷೆ ನೋಡ್ತಿದ್ರಲ್ಲ, ಒಬ್ರಾದ್ರೂ ಸಹಾಯಕ್ ಮುಂದೆ ಬಂದ್ರ? ಛೆ, ಎಲ್ಲ ಹೇಡಿಗಳು. ಸಮಾಜಕ್ಕೆ ಬೇಡವಾದ ಕರ್ಗನ ನಾಯಕರ ತಲೆ ಮೇಲೆ ಹೊರ್ಸೋದು ನನಗಿಷ್ಟ ಇಲ್ಲ.
ಮಾಲಾ, ಯೋಧ ಪ್ರತಿಯೊಂದು ಮನೇಲೂ ಹುಟ್ಟಲ್ಲ, ಊರಿಗೊಬ್ಬ ಹುಟ್ಟಾನೆ. ಗಾಂಧಿ ಊರಿಗೊಬ್ಬ ಹುಟ್ಟಲ್ಲ, ದೇಶಕ್ಕೊಬ್ಬ ಹುಟ್ಟಾನೆ. ಇವತ್ತಿನ ಜನ ಆ ಯೋಧ ಗಾಂಧಿನ ಇವರಲ್ಲಿ ನೋಡೋಕ್ ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ಅದು ಇವ್ರ ಪುಣ್ಯ. ಇವ್ರ ಜೊತೆಲಿ ಇರೋದು ನಮ್ ಪುಣ್ಯ ಕಣೆ.
ನೀವಿಬ್ರು ಯಾಕೆ ಈಗ ವಾದ ಮಾಡ್ತಾ ಇದ್ದೀರಾ? ಹೋಗಿ ಕೆಲಸ ನೋಡಿ, ಹೋಗಿ.
ನಾಯಕ್ರೆ, ನಂಗೆ ಯಾಕೋ ಡೌಟು. ಚಿಕ್ಕೋಳು ನೋಡಿದ್ರೆ ನಿಮ್ ತಲೆ ಮೇಲೆ ಕರ್ಗ ಕೂರ್ಸೋದ್ ಬೇಡ ಅಂತಾಳೆ, ಅಕ್ಕನ್ ನೋಡಿದ್ರೆ ನಿಮ್ಮನ್ನ ಯೋಧ ಅಂತಾಳೆ, ಗಾಂಧಿ ಅಂತಾಳೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಿಮ್ ಕೇಸುನು ಶ್ರೀಕೃಷ್ಣ ಪರಮಾತ್ಮನ್ ತರನಾ ಅಂತ ಅನ್ಸುತ್ತೆ.
ದೊಡ್ಡಣ್ಣ, ನನಗೂ ಅಷ್ಟೇ ನಿಮ್ಮೇಲೆ ಡೌಟು.
ಆ.
ಬರ್ತೀನಪ್ಪ.
ಹಾ, ನಮಸ್ಕಾರ. ಓಹ್, ಬನ್ನಿ ಸರ್, ಬನ್ನಿ. ಅಲ್ಲೇ ಹೋಗ್ತೀರಾ? ಇಲ್ಲಿ ಬನ್ನಿ ಸ್ವಾಮಿ.
ಯಾಕೆ?
ಅಯ್ಯೋ, ನಮ್ ತವಿರೋ 10 ರೂಪಾಯಿ ಮಾಲ್ನ ಒಳಗಡೆ ಇಟ್ಕೊಂಡು ಜಿಗ್ ಜಿಗ ಅಂತ ಲೈಟ್ ಬಿಟ್ಟು ಹುಡುಗಿರ್ ಇಟ್ಕೊಂಡು ಅದನ್ನೇ 100 ರೂಪಾಯಿ ಮಾರ್ತಾರೆ. ಬೇಕಾ? ತಗತ್ತೀರಾ ಸ್ವಾಮಿ? ಓದೋರ್ಗೆ ಓದೇ ಇದ್ದೋರು ಬುದ್ಧಿ ಹೇಳೋ ಕಾಲ ಬಂದ್ಬಿಡ್ತು. ನೋಡಿ ಸ್ವಾಮಿ, ಅಲ್ಲ ನಮ್ಮ ಬಟ್ಟೆ ನೋಡಿ, ಕ್ವಾಲಿಟಿ ಹೆಂಗದ್ ನೋಡಿ. ನೋಡಿ ನೋಡಿ, ಇದೇ ಮಾಲ್ನ ಒಳಗಡೆ ಇಟ್ಕೊಂಡು 500 ರೂಪಾಯಿ ಮಾಡ್ತಾರೆ. ನಾನು 100 ರೂಪಾಯಿ ಕೊಡ್ತೀನಿ. ತಗೊಳ್ಳಿ ಸ್ವಾಮಿ, ತಗೊಳ್ಳಿ. ನೋಡಿ ನೋಡಿ ಹೆಂಗದ್ ನೋಡಿ, ನೋಡಿ. ಆಯ್ತು ಸ್ವಾಮಿ. ಬನ್ನಿ ಅಣ್ಣ, ಬನ್ನಿ ಸ್ವಾಮಿ. 500 ರೂಪಾಯಿ ಮಾಲು ಕೇವಲ 50 ರೂಪಾಯಿ. ಬನ್ನಿ ಅಣ್ಣ, ಬನ್ನಿ ಸ್ವಾಮಿ, ಬನ್ನಿ, ಬೇಗ ಬನ್ನಿ, ತಗೊಂಡೋಗಿ.
ಏನೋ ಫುಟ್ಪಾತ್ ನಲ್ಲಿ ವ್ಯಾಪಾರ ಮಾಡ್ಕೊಳ್ಳಿ ಅಂತ ಬಿಟ್ರೆ ನಮ್ಮ ಅಂಗಡಿ ಕಸ್ಟಮರ್ಸ್ ಎಲ್ಲ ಕರೆದು ನನ್ನ ವ್ಯಾಪಾರ ಹಾಳು ಮಾಡ್ತಾ ಇದೆಯೇನೋ?
ಏನ್ ಮಾಡಕ್ಕಾಯ್ತದ ಸ್ವಾಮಿ, ದುಡ್ಡಿರೋರು ನೀವು. ನಮ್ಮಂತ ಬಡವರು ಏನೋ ಬಂದು ವ್ಯಾಪಾರ ಮಾಡ್ಕೋತಾರ ಅಂತ ನೀವು ಸುಮ್ಕಿರ್ತೀರಾ? ಅಂಗಡಿ ಮುಂದೆ ಗೊಂಬೆ ನಿಲ್ಲಿಸ್ಕೊಂಡು ಬರೋರ್ ಕೈಗಳನ್ನೆಲ್ಲ ಅದೇ ಟಚಿಂಗ್ ಟಚಿಂಗ್ ಮಾಡ್ಕೊಂಡು ವ್ಯಾಪಾರ ಕುದುರಿಸ್ತೀರಾ? ನಮ್ಗಂತೂ ಅಯೋಗ್ಯತೆ ಇಲ್ಲ. ಬರೋರ್ನ ಕರಿತೀವಿ, ವ್ಯಾಪಾರ ಕುದುರಿಸ್ತೀವಿ, ವ್ಯಾಪಾರ ಮಾಡ್ತೀವಿ.
ಯಾವ ಬಿಸ್ನೆಸ್ ನೀನ್ ಮಾಡ್ತಿರೋದು? ನಿಮ್ಮನೇಲಿ ಬಿಟ್ಕೊಂಡಿರೋದೇ ಮೊದಲನೇ ತಪ್ಪು. ಎತ್ಕೊಂಡು ನಡಿ ಆ ಕಡೆ.
ನಡೆಯ.
ಜಾಗ ನಿಮ್ದ, ಬಿಸ್ನೆಸ್ ಅಲ್ಲಿ ನಿಮ್ಗೆ ಎಷ್ಟು ಹಕ್ಕಿದ್ಯೋ ಅಷ್ಟೇ ಹಕ್ಕು ನಮಗೂ ಇದೆ. ಬೇಕಾದ್ರೆ ನೀವ್ ಅಂಗಡಿ ಮುಚ್ಕೊಂಡು ಹೋಗಿ.
ಅಂಗಡಿ ಮುಂದೆ ವ್ಯಾಪಾರ ಮಾಡೋದಕ್ಕೆ ಈ ಜಾಗ ನಿಮ್ ತಾತಂದ.
ನಿಲ್ಸಿ. ಏನಿದೆಲ್ಲ? ಏನ್ ಗಲಾಟೆ?
ನೋಡಿ ತಾತ, ಲಕ್ಷಾಂತರ ರೂಪಾಯಿ ಹಾಕಿ ಬಿಸ್ನೆಸ್ ಮಾಡ್ತಿರೋದು ನಾವು. ಇವ್ರು ಫುಟ್ಪಾತ್ ಅಲ್ಲಿ ಅಂಗಡಿ ಇಟ್ಕೊಂಡು ನಮಗೆ ಬರೋ ಕಸ್ಟಮರ್ಸ್ ಎಲ್ಲ ಹೇಳ್ಕೊಂಡು ನಮ್ ವ್ಯಾಪಾರ ಹಾಳು ಮಾಡ್ತಿದ್ದಾರೆ. ಇದು ತಪ್ಪಲ್ವಾ?
ಯಾವುದು ಯಾವ ತಪ್ಪು? ಕಾಲದಿಂದ ನಡ್ಕೊಂಬಂದು ವ್ಯಾಪಾರ ತಾನೇ ನಾವು ಮಾಡ್ತಾ ಇರೋದು. ನೀವೇ ಹೇಳಿ ತಾತ.
ನೋಡಿ, ನಿಮ್ ನಿಮ್ ಜಗಳ ಬಗೆಹರಿಸೋದಕ್ಕೆ ಒಬ್ಬ ಇದ್ದಾನೆ.
ತಡೀರಿ, ನನ್ನ ಮಾತು ಕೇಳಿ. ಬಸಯ್ಯ ನೋಡಿ, ದೊಡ್ಡಣ್ಣ ನೀವಾದ್ರೂ ಹೇಳಿ.
ಅಯ್ಯಯ್ಯೋ, ಸಾಕ್ ನಿಲ್ಲಿಸ್ರಯ್ಯ. ಏ ಸಾಕ್ ನಿಲ್ಲಿಸ್ರಯ್ಯ. ಒಳ್ಳೆ ಹಂದಿ ನಾಯಿಗಳ ತರ ಕಿತ್ತಾಡ್ತಾ ಇದ್ದೀರಲ್ಲ, ನಾಚಿಕೆ ಆಗೋದಿಲ್ಲ ನಿಮ್ಗೆ? ನಾಯಕರ ಹತ್ರ ಯಾರ್ಯಾರು ಏನೇನು ಅವಹಾರ ಹೇಳ್ಬೇಕು ಅಂತ ಇದ್ರ ಒಬ್ಬೊಬ್ರಾಗಿ ಹೇಳಿ, ಗೊತ್ತಾಯ್ತಾ?
ನಾಯಕ್ರೆ, ನ್ಯಾಯವಾಗಿ ಜನ ಓಡಾಡೋ ಫುಟ್ಪಾತ್ ಮೇಲೆ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡೋದು ತಪ್ಪು.
ಇದುವರೆಗೂ ಮುತ್ತಪ್ಪಗೆ ಹೆದರ್ಕೊಂಡು ಬಾಳ್ತಿದ್ ನಾವು
ಈಗ ಇವ್ರಿಗೆ ಹೆದರ್ಕೊಂಡು ಬಾಳಂತ ಪರಿಸ್ಥಿತಿ ಬಂದಿದೆ.
ಆದ್ರೆ ಇವರೆಲ್ಲ ಮುತ್ತಪ್ಪನಂತವ್ರಿಗೆ ದುಡ್ಡು ಕೊಟ್ಟು ಪೊಲೀಸ್ನವ್ರು ಈ ಕಡೆ ತಲೆ ಹಾಕ್ದಂಗ್ ಮಾಡಿ ವ್ಯಾಪಾರ ಮಾಡ್ತಾನೆ ಬಂದಿದ್ದಾರೆ.
ಇದಕ್ಕೆ ನೀವೇನಾದ್ರೂ ಒಂದು ದಾರಿ ತೋರಿಸ್ಬೇಕು ನಾಯಕ್ರೆ.
ನಾಯಕ್ರೆ, ನ್ಯಾಯವಾಗಿ ತೀರ್ಪು ಕೊಟ್ರು ಶಾಸನ ತಿದ್ದೋ ಹಾಗೆ ನ್ಯಾಯ ಹೇಳಬೇಕು.
ತೀರ್ಪು ಅವ್ರ ಕಡೆ ಆಗೋಗ್ಬಿಟ್ರೆ ನಾಳೆ ನಮ್ ಹೆಂಡತಿ ಮಕ್ಕಳು ಬೀದಿ ಪಾಲಾಗ್ಬಿಡ್ತಾರೆ. ಸ್ವಲ್ಪ ಯೋಚಿಸಿ ನ್ಯಾಯ ಹೇಳಿ.
ನೋಡಿ, ಯಾರು ಏನ್ ಮಾಡ್ಬೇಕು ಅಂತ ನಾನು ಹೇಳಿದ್ರೆ ಹಾಗೆ ಕೇಳ್ತೀರಲ್ಲ ನೀವು? ಸರಿ, ಹಾಗಾದ್ರೆ ನಾನೊಂದೆರಡು ದಿನದಲ್ಲಿ ಯೋಚನೆ ಮಾಡಿ ಹೇಳ್ತೀನಿ. ಅಲ್ಲಿವರೆಗೂ ನೀವು ಒಬ್ರಿಗೊಬ್ರು ಜಗಳ ಆಡಬಾರ್ದು.
ಆಯ್ತು ನಾಯಕ್ರೆ,
ನಮಸ್ಕಾರ,
ಹೋಗ್ ಬನ್ನಿ.
ನಾವಿನ್ ಬರ್ತೀವಿ.
ನಾವೇನ್ ಬರ್ತೀವಿ.
ಎಲ್ಲ ದಯಮಾಡಿಸ್ಬೋದು.
ನಡ್ರಪ್ಪ.
ಯಾಕೆ ಒಂಥರ ಇದ್ದೀರಾ?
ಫುಟ್ಪಾತ್ ಅಂಗಡಿಯವ್ರ ಪರವಾಗಿ ನ್ಯಾಯ ಹೇಳಿದ್ರೆ ಅಂಗಡಿಯವ್ರ ಕೋಪ ಬರುತ್ತೆ, ಅಂಗಡಿಯವ್ರ ಪರವಾಗಿ ನ್ಯಾಯ ಹೇಳಿದ್ರೆ ಫುಟ್ಪಾತ್ನವ್ರ ಕೋಪ ಬರುತ್ತೆ. ಏನ್ ಮಾಡ್ಬೇಕು ಅಂತ ಒಂದು ತೋಚ್ತಾನೆ ಇಲ್ಲ.
ಹೀಗ್ ಮಾಡಿದ್ರೆ ಫುಟ್ಪಾತ್ ವ್ಯಾಪಾರಿಗಳನ್ನೆಲ್ಲ ಖಾಲಿ ಇರೋ ಜಾಗಕ್ಕೆ ಶಿಫ್ಟ್ ಮಾಡಿ ಅಲ್ಲ ಅವ್ರಿಗೆ ಅಂಗಡಿ ಹಾಕೊಟ್ರೆ ಈ ಕಡೆ ಅಂಗಡಿ ಓನರ್ಗಳಿಗೂ ಸಂತೋಷ, ಆ ಕಡೆ ಫುಟ್ಪಾತ್ ವ್ಯಾಪಾರಿಗಳಿಗೂ ಸಂತೋಷ ಅಲ್ವಾ? ದುಡ್ಡಿರೋರು ಅಲ್ಲಿ ಕೊಂಡ್ಕೋತಾರೆ, ದುಡ್ಡಿಲ್ದೇ ಇರೋರು ಫುಟ್ಪಾತ್ನವ್ರ ಹತ್ರ ಕೊಂಡ್ಕೋತಾರೆ. ಹೇಗಿದೆ ಐಡಿಯಾ?